ಹೆಲೋ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ನಾನು ಪ್ರಿಯಾಂಕಾ. ನನ್ನ ಈ Spiritual Seed ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ವೇಟ್ ಮಾಡ್ತಿರೋ ಟಾಪಿಕ್ಸ್ ಯಾವುದಾದ್ರೂ ಇದ್ದರೆ ಟಾಪಿಕನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬರೋ ವೀಡಿಯೋಗಳಲ್ಲಿ ಆ ಟಾಪಿಕ್ಸನ್ನು ಕವರ್ ಮಾಡೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಎಸ್ ಸ್ನೇಹಿತರೆ, ಇವತ್ತು ಒಂದು ಡೀಪೆಸ್ಟ್ ಮತ್ತು ವೆರಿ ಮಿಸ್ಅಂಡರ್ಸ್ಟುಡ್ ಆಸ್ಪೆಕ್ಟ್ ಬಗ್ಗೆ ನಾವು ಮಾತಾಡೋಣ, ಪೇರೆಂಟ್ಹುಡ್. ಓಕೆ, ಸೊ ತುಂಬ ಜನಕ್ಕೆ ತುಂಬ ತಪ್ಪು ಕಲ್ಪನೆಗಳಿರುತ್ತೆ. ಅದಕ್ಕೋಸ್ಕರ ಈ ಮಕ್ಕಳನ್ನು ಬೆಳೆಸೋದು ಅವ್ರಿಗೆ ಒಂದು ಸ್ಟ್ರಗಲ್ ಆಗಿಬಿಟ್ಟಿರುತ್ತಲ್ವ. ಸೊ ಇವತ್ತಿನ ವಿಡಿಯೋದಲ್ಲಿ ಎಷ್ಟೋ ವಿಷಯಗಳನ್ನು ನಾವು ತಿಳ್ಕೊಳ್ಳೋಣ. ಹಾಗೆ ಇವತ್ತಿನ ವಿಡಿಯೋ ಪ್ರತಿಯೊಬ್ಬ ಪೇರೆಂಟ್ ಕೂಡ ನೋಡಲೇಬೇಕಾದ ವಿಡಿಯೋ ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ, ಪೇರೆಂಟ್ಹುಡ್, ಮಕ್ಕಳು ಮಾಡ್ಕೊಳ್ಳೋದು ಅಂತಂದರೆ ತುಂಬ ಜನ ಏನು ಅಂದ್ಕೊಂಡ್ಬಿಟ್ಟಿರ್ತಾರೆ, ಇದೊಂದು ಬಯಾಲಜಿಕಲ್ ಪ್ರಾಸೆಸ್ ಅಲ್ವಾ, ಇದೊಂದು ನ್ಯಾಚುರಲ್ ಪ್ರಾಸೆಸ್ ಮನುಷ್ಯನ ಹುಟ್ಟಿದ ಮೇಲೆ ಅಲ್ವಾ, ಎಷ್ಟೋ ಜನ್ರೇಷನ್ಸಿಂದ ಎಲ್ಲ ನಡ್ಕೊಂಬಂದಿದೆ, ಇದೊಂದು ನಾರ್ಮಲ್ ಪ್ರಾಸೆಸ್, ನ್ಯಾಚುರಲ್ ಪ್ರಾಸೆಸ್ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಪ್ರತಿಯೊಬ್ಬ ಮಗುವಿನ ಹಿಂದೆ, ಪ್ರತಿಯೊಂದು ಪ್ರೆಗ್ನೆನ್ಸಿ ಹಿಂದೆ ಕೂಡ ಒಂದು ಡೀಪೆಸ್ಟ್ ಟ್ರುತ್ ಅಡಗಿರುತ್ತೆ. ಓಕೆ, ಸುಮ್ಮನೆ ಮಕ್ಕಳು ಏನೋ ಒಂದು ಆಕ್ಸಿಡೆಂಟಲ್ಲಿ ನಮ್ಮ ಲೈಫಲ್ಲಿ ಬರೋದಿಲ್ಲ. ಸೊ ತುಂಬ ಜನ ಪೇರೆಂಟ್ಸ್ ಹೇಳೋದನ್ನು ನಾನು ಕೇಳ್ತಾ ಇರ್ತೀನಿ, ನಾವು ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ, ಅನ್ಪ್ಲ್ಯಾನ್ಡ್ ಆಗಿ ಆ್ಯಂಡ್ ಆಕ್ಸಿಡೆಂಟಲಿ ಆಗೋಯ್ತು ಅಂತ. ಓಕೆ, ಸೊ ಯಾವ ಮಗುನೂ ಕೂಡ ಲೈಫಲ್ಲಿ ಆಕ್ಸಿಡೆಂಟಲ್ಲಿ ಬರೋದಿಲ್ಲ, ಒಂದು ಬ್ಯೂಟಿಫುಲ್ ಪರ್ಪಸ್ಸಿಂದನೇ ಅದು ಚೂಸ್ ಮಾಡ್ಕೊಂಬಂದಿರುತ್ತೆ. ಮೇ ಬಿ ಕಾರ್ಮಿಕ್ ಲೆಸನ್ಸ್ ಇರ್ಬೋದು, ಸ್ಪಿರಿಚುವಲ್ ಗ್ರೋತ್ ಇರ್ಬೋದು, ಬೋತ್ ಪೇರೆಂಟ್ಸ್ಗೆ ಹಾಗೂ ಮಗುವು ಕೂಡ. ಆ್ಯಂಡ್ ತುಂಬ ಜನ ಏನು ಅನ್ಕೊತಾರೆ ಹೇಳಿ, ನಾವು ನಮ್ಮ ಮಕ್ಕಳನ್ನ ಚೂಸ್ ಮಾಡ್ಕೊಳ್ತೀವಿ, ನಾವು ನಮ್ಮ ಮಕ್ಕಳನ್ನು ತುಂಬ ಕಂಟ್ರೋಲಲ್ಲಿ ಇಟ್ಕೋಬೇಕು. ಓಕೆ, ಯಾವಾಗ ನಮ್ಮ ಲೈಫಲ್ಲಿ ಎಂಟ್ರ್ ಆಗಬೇಕು, ಹೇಗೆ ನಮ್ಮ ಲೈಫಲ್ಲಿ ಎಂಟ್ರ್ ಆಗಬೇಕು, ವೆರಿ ವೆಲ್ ಪ್ಲ್ಯಾನ್ಡ್ ಆಗಿ ನಾವು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಮಗು ಚೂಸ್ ಮಾಡುತ್ತೆ. ಓಕೆ, ಪೇರೆಂಟ್ಸ್ ಮಕ್ಕಳನ್ನು ಚೂಸ್ ಮಾಡಲ್ಲ, ಮಗುನೇ ಪೇರೆಂಟ್ಸನ್ನು ಚೂಸ್ ಮಾಡುತ್ತೆ, ಅದರ ಫ್ಯಾಮಿಲಿಯನ್ನು ಚೂಸ್ ಮಾಡುತ್ತೆ. ಒಂದು ಆಧ್ಯಾತ್ಮಿಕ ದೃಷ್ಟಿಕೋನ ಇಟ್ಕೊಂಡು ಆ ಮಗು ಇದೆ ಅಲ್ವಾ, ಸೋಲ್, ಅದು ತನ್ನ ಪೇರೆಂಟ್ಸನ್ನು ಚೂಸ್ ಮಾಡುತ್ತಂತೆ ಬೇಸ್ಡ್ ಆನ್ ಅದರ ಕಾರ್ಮಿಕ್ ಲೆಸನ್ಸ್ ಏನೇನು ಕಂಪ್ಲೀಟ್ ಆಗಿಲ್ವೋ, ಅನ್ಫಿನಿಶ್ಡ್ ಇದಾವಲ್ವ ಲೆಸನ್ಸು, ಅದೇ ರೀತಿಯಾಗಿ ಆ ಪೇರೆಂಟ್ಸನ್ನು ಚೂಸ್ ಮಾಡ್ಕೊಳತ್ತಂತೆ. ಹಾಗೆ ಯಾವ ರೀತಿ ಎನ್ವಿರಾನ್ಮೆಂಟ್ ಇದ್ದರೆ, ಫ್ಯಾಮಿಲಿ ಇದ್ದರೆ ನಾನು ಇದೆಲ್ಲ ಕಲಿಬೋದು, ನನ್ನ ಜರ್ನಿ ಹೇಗೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ಅದೇ ರೀತಿಯಾದ ಎನ್ವಿರಾನ್ಮೆಂಟಲ್ಲಿರೋ ಆ ಪೇರೆಂಟ್ಸನ್ನು ಚೂಸ್ ಮಾಡುತ್ತಂತೆ. ಸೊ ಇಲ್ಲಿ ಬರೇ ಓಕೆ ಪೇರೆಂಟ್ಸ್ ಆಗಿದ್ದೀವಿ, ಮಕ್ಕಳನ್ನು ಬೆಳೆಸೋದಷ್ಟೇ ನಮ್ಮ ಕೆಲಸ ಅಲ್ಲ. ಇಲ್ಲಿ ಪೇರೆಂಟ್ಗೆ ಮಗುಗೆ ಒಂದು ಬ್ಯೂಟಿಫುಲ್ ಅಗ್ರಿಮೆಂಟ್ ಆಗಿರುತ್ತೆ, ಸೋಲ್ ಅಗ್ರಿಮೆಂಟ್ ಆಗಿರುತ್ತೆ. ಓಕೆ, ಇಲ್ಲಿ ಆಪರ್ಚುನಿಟಿ ಇರುತ್ತೆ ಬೋತ್ ಪೇರೆಂಟ್ಸ್ಗೆ ಮಕ್ಳಿಗೂ ಕೂಡ.
ಉನ್ನತವಾಗಿ ಬೆಳೆಯೋಕೆ, ಜೊತೆಯಾಗಿ ಉನ್ನತವಾಗಿ ಆತ್ಮದ ಉನ್ನತಿಗೋಸ್ಕರ ಹೇಗೆ ಜೀವಿಸೋದು ಅನ್ನೋ ಆ ಪಾಠಗಳಿರುತ್ತೆ, ಆಪರ್ಚುನಿಟಿ ಇರುತ್ತೆ. ತುಂಬ ಜನ ಪೇರೆಂಟ್ಸು ಈ ಪೇರೆಂಟಿಂಗನ್ನು ಒಂದು ಸ್ಟ್ರಗಲ್ ಅಂತ ಭಾವಿಸ್ಬಿಡ್ತಾರಪ್ಪ, ಎಷ್ಟು ಕಷ್ಟ ಮಕ್ಕಳನ್ನು ಬೆಳೆಸೋದು ಅಂತ. ಯಾಕೆ ಅಂತಂದರೆ ಅವರ ಏನು ನಂಬಿರ್ತಾರೆ ಗೊತ್ತಾ, ಅವ್ರ ಡೀಪ್ ಡೌನಲ್ಲಿ ಏನು ಬಿಲೀಫ್ ಇರುತ್ತೆ ಅಂದರೆ, ಓಕೆ ಮಕ್ಕಳು ನಮಗೆ ಸೇರಿದವರು, ಓಕೆ ಅವರನ್ನು ಬ್ಯೂಟಿಫುಲ್ಲಾಗಿ ನಾವು ಶೇಪ್ ಮಾಡಬೇಕು, ಅವರ ಫ್ಯೂಚರನ್ನು ಬೇಷಾಗಿ ಚೆನ್ನಾಗಿ ಸಕ್ಸಸ್ಫುಲ್ ಮಾಡಬೇಕು, ಅವರನ್ನು ಬೆಸ್ಟ್ ವರ್ಷನ್ ಆಗಿ ನಾವು ತಯಾರು ಮಾಡಬೇಕು. ಆದರೆ ನಿಜ ಏನು ಗೊತ್ತಾ, ಇಲ್ಲಿ ಪೇರೆಂಟ್ಸ್ ಮಕ್ಕಳ ಓನರ್ಸ್ ಅಲ್ಲ. ಇದನ್ನು ಎಲ್ಲರೂ ಮನದಾಳದಾಗಿ ತಿಳ್ಕೊಬೇಕು. Parents are not owners of their childrens. ಹಕ್ಕು ಅಲ್ಲ ಅವರು. ನೀವು ಕೇವಲ ಅವರ ಗಾರ್ಡಿಯನ್ ಗೈಡ್ಸ್ ಅಷ್ಟೇ, ಟೀಚರ್ಸ್ ಅಷ್ಟೇ. ಓಕೆ, ಈ ಜನ್ಮದಲ್ಲಿ ಏನು ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ಪಾತನ್ನು ಚೂಸ್ ಮಾಡ್ಬೋದು ಅನ್ನೋ ಗೈಡ್ ಮಾಡೋ ಟೀಚರ್ಸ್ ಅಷ್ಟೇ. ಇಲ್ಲಿ ಮಗುನೂ ಕೂಡ ಒಂದು ಇಂಡಿಪೆಂಡೆಂಟ್ ಸೋಲ್, ಅದರದ್ದೇ ಆದ ಓನ್ ಪಾತ್ ಇರುತ್ತೆ, ಅದರದ್ದೇ ಆದ ಎಷ್ಟೋ ಕಾರ್ಮಿಕ್ ಬ್ಯಾಲೆನ್ಸ್ ಇರುತ್ತೆ, ಅದರ ಡೆಸ್ಟಿನಿಯನ್ನು ಅದು ಎಲ್ಲಿ ಸೇರ್ಕೊಬೇಕು, ಅದು ತನ್ನ ಲೈಫ್ ಹೇಗೆ ಸಾಗಬೇಕು ಅನ್ನೋದೆಲ್ಲನೂ ಕೂಡ ಪ್ಲ್ಯಾನ್ ಮಾಡಿ ಬಂದ್ಬಿಡುತ್ತೆ. ಗ್ರೇಟ್ ಮಿಸ್ಟೇಕ್ ಎಲ್ಲಿ ಮಾಡ್ತಾ ಇದ್ದಾರೆ ಪೇರೆಂಟ್ಸ್ ಅಂದರೆ, ಇಲ್ಲಿ ಪೇರೆಂಟ್ಸ್ ಏನು ಟ್ರೈ ಮಾಡ್ತಾರೆ ಅಂದರೆ ಮಕ್ಕಳನ್ನು ನಾವು ಮೋಲ್ಡ್ ಮಾಡಬೇಕು. ಓಕೆ, ಅವರ ಪೇರೆಂಟ್ಸನ್ನು ಒಂದು ಕೆಲವೊಂದು ಇಚ್ಛೆಗಳಿರ್ತಾವಲ್ವ, ಆಸೆಗಳಿರ್ತಾವಲ್ವ, ಅದ್ರ ಪ್ರಕಾರ ಮಕ್ಕಳನ್ನು ಮೋಲ್ಡ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇರ್ತಾರೆ. ಅಲ್ಲೇ ಸ್ಟ್ರಗಲ್ ಸ್ಟಾರ್ಟ್ ಆಗುತ್ತೆ. ಆದರೆ ಏನು ಮಾಡಬೇಕು ನಿಜವಾದ ಪೇರೆಂಟಿಂಗಲ್ಲಿ ಅಂದರೆ, ಆ ಮಗುನ ಯೂನಿಕ್ ಸ್ಪಿರಿಟನ್ನು, ಯೂನಿಕ್ ಎನರ್ಜಿಯನ್ನು ನಾವು ಐಡೆಂಟಿಫೈ ಮಾಡಿ ಅಲೋ ಮಾಡಬೇಕು. ಸೊ ಯಾವಾಗ ನಮ್ಮ ಮಕ್ಕಳ ಲೈಫ್ ಪರ್ಪಸ್ಸು, ಅವರ ಆಸೆಗಳು, ಅವರ ಇಚ್ಛೆಗಳನ್ನು ನಾವು ಸಪೋರ್ಟ್ ಮಾಡ್ತೀವಲ್ವ, ಆವಾಗ ಈ ಪೇರೆಂಟಿಂಗ್ ತುಂಬ ಈಸಿ ಆಗಿಬಿಡುತ್ತೆ. ಅವರ ಇಂಟ್ರೆಸ್ಟ್ ಏನು ಅಂತ ಐಡೆಂಟಿಫೈ ಮಾಡಿ ಮಾಡಿದಾಗ, ಅದನ್ನು ನಾವು ಸಪೋರ್ಟ್ ಮಾಡಿದಾಗ ಈ ಪೇರೆಂಟಿಂಗ್ ಅನ್ನೋದು ವೆರಿ ಬ್ಯೂಟಿಫುಲ್ ಜರ್ನಿಯಾಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಕೆಲವೊಂದು ಮಕ್ಕಳು ಫ್ಯಾಮ್ಲಿಗೆ ಯಾಕೆ ಬರ್ತಾರೆ ಅಂದರೆ, ಪಾಸ್ಟ್ ಕಾರ್ಮಿಕ್ ಏನಾದರೂ ಫ್ಯಾಮ್ಲಿ ಜೊತೆ ಟೈಸ್ ಇದ್ದರೆ ಅದನ್ನು ಕ್ಲಿಯರಾಗಿ ಮಾಡೋಕ್ಕೆ ಬರ್ತವೆ. ಆವಾಗ ಎಷ್ಟೋ ಖುಷಿಯನ್ನು ಫ್ಯಾಮ್ಲಿಲಿ ತಂದುಕೊಡುತ್ತೆ. ಆಮೇಲೆ ಪೇರೆಂಟ್ಸಿಗೆ ಸಪೋರ್ಟ್ ಮಾಡೋಕ್ಕಂತಲೇ ಬರ್ತಾರೆ, ಆಮೇಲೆ ಪೇರೆಂಟ್ಸನ್ನು ಈಸ್ ಮಾಡೋಕ್ಕಂತಲೇ ಬರ್ತಾರೆ, ಅವರ ಲೈಫನ್ನು ಈಸಿ ಮಾಡೋಕ್ಕೆ. ಅದೇ ರೀತಿಯಾಗಿ ಇನ್ನೂ ಎಷ್ಟೋ ಜನ ಮಕ್ಕಳು ಪೇರೆಂಟ್ಸ್ಗೆ ಆ ಡಿಫಿಕಲ್ಟ್ ಲೆಸನ್ಸನ್ನು, ಆ ಚಾಲೆಂಜಸನ್ನು ಫೇಸ್ ಮಾಡ್ಸೋಕ್ಕಂತಲೇ ಬರ್ತಾರೆ. ಸೊ ಪೇರೆಂಟ್ಸಲ್ಲಿ ಪೇಷನ್ಸ್, ಅಂಡರ್ಸ್ಟ್ಯಾಂಡಿಂಗ್, ಅನ್ಕಂಡೀಷ್ನಲ್ ಲವ್ ಈ ಥರ ಎಲ್ಲವನ್ನು ಬೆಳೆಸ್ಬೇಕಂತಲೇ ಆ ಚಾಲೆಂಜಿಂಗ್ ಕಿಡ್ಸ್ ಬರ್ತಾರೆ ತುಂಬ ಜನ ಪೇರೆಂಟ್ಸ್ ಲೈಫಲ್ಲಿ. ಇನ್ನೂ ಎಷ್ಟೋ ಜನ ಮಕ್ಕಳು ಅವರ ಪೇರೆಂಟ್ಸ್ಗೆ ಮಿರರ್ ಆಗಿರ್ತಾರಂತೆ. ಪೇರೆಂಟ್ಸಲ್ಲೇ ಎಷ್ಟೋ ನೋವುಗಳಿರುತ್ತೆ ಅಲ್ವಾ, ಎಷ್ಟೋ ಅನ್ರಿಸಾಲ್ವ್ಡ್ ಇಶ್ಯೂಸ್ ಇರುತ್ತೆ, ವೀಕ್ನೆಸ್ ಇರುತ್ತೆ, ವೂಂಡ್ಸ್ಗಳಿರುತ್ತೆ.
ಓಕೆ, ಸೊ ಅದನ್ನು ಎತ್ತಿ ತೋರಿಸೋ ಮಕ್ಕಳೇ ಬರ್ತಾರಂತೆ. ಮಿರರ್ ಹೆಂಗಿರುತ್ತೆ ಹೇಳಿ, ನಮ್ಮ ಬಿಂಬವನ್ನು ನಮಗೆ ತೋರಿಸ್ತಾ ಇರುತ್ತಲ್ವ, ಅದೇ ರೀತಿಯಾಗಿ ಮಕ್ಕಳು ಪೇರೆಂಟ್ಸಲ್ಲಿರೋ ಆ ಅನ್ಹೀಲ್ಡ್ ಎನರ್ಜಿಯನ್ನು ಎತ್ತಿ ತೋರ್ಸೋಕ್ಕೆ ಬಂದಿರ್ತಾರಂತೆ. ಸೊ that ಅವರು ಅವ್ರ ಮೇಲೆ ವರ್ಕ್ ಮಾಡಿಕೊಂಡು ಅವರು ಉನ್ನತವಾಗಿ ಬೆಳೆಯೋಕೆ ಅಂತ. ಅಂತಂದರೆ ಈ ಥರ ಟ್ರಾಮಾಸ್ ಎಲ್ಲನೂ ಕೂಡ ಜನ್ರೇಷನ್ ಟು ಜನ್ರೇಷನ್ ಹಾಗೆ ಪಾಸ್ ಆಗ್ತಾ ಆಗ್ತಾ ಅಲ್ಲಿ ನೆಮ್ಮದಿಯ ವಾತಾವರಣನೇ ಸೃಷ್ಟಿಯಾಗೋಕ್ಕೆ ಸಾಧ್ಯನೇ ಇರೋದಿಲ್ಲ. ಸೊ the greatest challenging ಅಂದರೆ ಪೇರೆಂಟಿಂಗಲ್ಲಿ ಲೆಟ್ಟಿಂಗ್ ಗೋ ಆಫ್ ಎಕ್ಸ್ಪೆಕ್ಟೇಷನ್ಸ್. ಎಷ್ಟೋ ಮಕ್ಳ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಿಟ್ಟಿರ್ತೀವಲ್ವ, ಅದನ್ನೆಲ್ಲ ಬಿಟ್ಟು ಕೊಡೋದು ಕೂಡ ಒಂದು ಗ್ರೇಟೆಸ್ಟ್ ಚಾಲೆಂಜ್ ಒಂದು ಪೇರೆಂಟಲ್ಲಿ. ಸೊ ತುಂಬ ಜನ ಪೇರೆಂಟ್ಸ್ ಏನು ಅಂದ್ಕೊಂಡಿರ್ತಾರಲ್ವ, ನನಗೆ ಚಿಕ್ಕ ವಯಸ್ಸಲ್ಲಿ ಏನು ಸಿಕ್ಕಿಲ್ಲ, ನಾನು ಏನನ್ನು ಅಚೀವ್ ಮಾಡೋಕ್ಕಾಗಿಲ್ಲ, ನನಗೆ ಏನು ಸಪೋರ್ಟ್ ಸಿಕ್ಕಿಲ್ವಲ್ಲ, ಅದೆಲ್ಲವೂ ಕೂಡ ನನ್ನ ಮಕ್ಕಳು ಪೂರೈಸಲಿ ಅಂತ. ಏನಾಗುತ್ತೆ, ಈ ಮನೋಭಾವ ಇಟ್ಕೊಂಡು ತುಂಬ ಜನ ಪೇರೆಂಟ್ಸ್ ಓವರ್ ಪ್ರೊಟೆಕ್ಟಿವ್ ಆಗಿಬಿಡ್ತಾರೆ. ಭಯ, ನನ್ನ ಮಗ ಎಲ್ಲಿ ಫೇಲ್ಯೂರನ್ನು ಫೇಸ್ ಮಾಡಬಾರ್ದು, ಓಕೆ, ಹಾಗೆ ಕಷ್ಟನೇ ಪಡಬಾರ್ದು ನನ್ನ ಮಗ ಅಂತ. ಈ ಥರ ಮಾಡಿದ್ರೆ ಮಕ್ಕಳನ್ನು ಇನ್ನಷ್ಟು ನಾವು ವೀಕ್ ಮಾಡ್ದಂಗೆ ಅಲ್ವಾ. ನಿಜವಾದ ವಿಸ್ಡಮ್ ಏನು ಗೊತ್ತಾ, ಪೇರೆಂಟ್ಸು ಆ ಮಗು ಜರ್ನಿಯನ್ನು ಟ್ರಸ್ಟ್ ಮಾಡೋದು, ಅವರ ಆಸೆಗಳನ್ನು ಇಚ್ಛೆಗಳನ್ನು ಎಲ್ಲ ಮಕ್ಕಳ ಮೇಲೆ ಹೇರದೆ ಅವರು ಏನಕ್ಕೋಸ್ಕರ ಬಂದಿದ್ದಾರೆ, ಅವರ ಆಸೆಗಳೇನು, ಅವರ ಚಾಯ್ಸಸ್ ಏನು ಅಂತ ತಿಳ್ಕೊಂಡು ಅವರನ್ನು ಸಪೋರ್ಟ್ ಮಾಡೋದೇ ನಿಜವಾದ ವಿಸ್ಡಮ್, ಒಬ್ಬ ಪೇರೆಂಟ್ಗೆ ಇರಬೇಕಾದ ವಿಸ್ಡಮ್. ಒಂದು ನೆನ್ಪಿಟ್ಕೋಬೇಕು, ಯಾವುದೇ ವ್ಯಕ್ತಿ ಆಗಲಿ, ಮಗು ಆಗಲಿ, ದೊಡ್ಡೋರಾಗಲಿ, struggle is necessary part of growth. ಒಬ್ಬ ಮಗು ಬೆಳೀಬೇಕು ಅಂದರೆ ಅದು ತನ್ನದೇ ಆದ ಸ್ಟ್ರಗಲ್ಸಿಂದ ಫೇಸ್ ಮಾಡಲೇಬೇಕು. ಸ್ಟ್ರಗಲ್ ಇಲ್ಲಾರ್ದೆ ಏನನ್ನು ಕೂಡ ಕಲಿಯೋಕ್ಕಾಗಲ್ಲ, ಗ್ರೋತ್ ಇರಲ್ಲ ಅಲ್ವಾ. ಸೊ ಇಲ್ಲಿ ಮಗು ನನ್ನ ಪೇರೆಂಟ್ಸ್ ಪರ್ಫೆಕ್ಟ್ ಆಗಿರಬೇಕು ಅಂತ ಏನೂ ಆಸೆ ಪಡ್ತಾ ಇರಲ್ವಂತೆ. ಜೆನ್ಯೂನ್ ಆಗಿ, ಆಥೆಂಟಿಕ್ ಆಗಿ ನಮ್ಮನ್ನು ಸಪೋರ್ಟ್ ಮಾಡಿದ್ರೆ ಸಾಕು ಅಂತ ಮಾತ್ರ ಆ ಮಗು ಕೇಳ್ಕೊಳ್ತಾ ಇರುತ್ತಂತೆ. ಇಲ್ಲಿ ಮಗು ನೀವೇನು ಹೇಳ್ತೀರಲ್ವ ಪೇರೆಂಟಾಗಿ, ಅದನ್ನು ಅಸಲು ಕೇಳಿಸ್ಕೊಳ್ಳಲ್ಲ. ನೀವು ಯಾವ ಥರ ಜೀವಿಸ್ತಾ ಇದ್ದೀರಿ ಅಲ್ವಾ, ಅದೇ ಅದರ ಪಾಠ ಆಗುತ್ತೆ. ಅದೇ ನೀವು ಯಾವ ಥರ ಜೀವಿಸ್ತಾ ಇರ್ತೀರೋ ನಿಮ್ಮ ಮಗು ಕೂಡ ಅದೇ ಥರ ಬೆಳೀತಾ ಹೋಗುತ್ತೆ. ಇವಾಗ ನಿಮ್ಮ ಮನೆಯಲ್ಲಿ ಪ್ರೀತಿ, ಪೇಷನ್ಸ್, ಹೊಂದಾಣಿಕೆ ತುಂಬಿದ್ದಿದೆ ಅಂದ್ಕೊಳ್ಳಿ, ನ್ಯಾಚುರಲಿ ನಿಮ್ಮ ಮಗುವಲ್ಲಿ ಆ ಕ್ವಾಲಿಟೀಸ್ ಬಂದ್ಬಿಡುತ್ತೆ, ನೀವು ಹೇಳೋದೇನೂ ಬೇಕಿಲ್ಲ. ಅದೇ ಒಂದು ಎನ್ವಿರಾನ್ಮೆಂಟಲ್ಲಿ ಬರೀ ಕಂಟ್ರೋಲ್, ಡಾಮಿನೇಷನ್, ಓಕೆ ನಾನು ಹೇಳಿದೆ ಕೇಳಬೇಕು, ಭಯ, ಸಿಟ್ಟು ಇವೆಲ್ಲ ಇದೆ ಅಂದ್ಕೊಳ್ಳಿ, ಆ ಮಗು ಕೂಡ ಅದೇ ಎನರ್ಜೀಸನ್ನು ಅಬ್ಸರ್ವ್ ಮಾಡಿಕೊಂಡು ಅದು ಅದೇ ರೀತಿಯಾಗಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನೀವು ಕೊಡೋ ಎನರ್ಜೀಸ್, ನೀವು ಬಿಲ್ಡ್ ಮಾಡೋ ಆ ಎನ್ವಿರಾನ್ಮೆಂಟ್ ಮನೆ ಇದೆ ಅಲ್ವಾ, ಅದೇ ಮಗುವಿನ ಕ್ಯಾರೆಕ್ಟರನ್ನು ಶೇಪ್ ಮಾಡ್ತಾ ಇರುತ್ತೆ. ಯಾವ ರೂಲ್ಸ್, ಎಕ್ಸ್ಪೆಕ್ಟೇಷನ್, ಡಿಸಿಪ್ಲಿನಿಂದ ಮಗು ನೀಟಾಗಿ ವರ್ಚ್ಯೂ ಎಲ್ಲ ಇಟ್ಕೊಂಡು ಬೆಳೆಯೋದಿಲ್ಲ. ನೀವು ಪೇರೆಂಟ್ಸ್ ಆಗಿ ನೀವು ಮನೇಲಿ ಹೇಗಿರ್ತೀರೋ, ಯಾವ ಭಾವನೆಗಳಿಂದ ಇರ್ತೀರೋ ಅದೇ ಥರ ಮಗು ಬೆಳೀತಾ ಹೋಗುತ್ತೆ. ಸೊ ಅಂತೀರ ನೀವು, ಮಗು ಬರೀ ಎದುರೆದುರು ಮಾತಾಡುತ್ತೆ, ಓಕೆ, ಹೇಳಿದ ಮಾತು ಕೇಳಲ್ಲ, ಯಾವಾಗಲೂ ಸಿಟ್ಟು ಮಾಡ್ಕೊಳ್ಳುತ್ತೆ ಅಂದರೆ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ನೀವು ಯಾವ ಥರ ಎನರ್ಜಿಯನ್ನು ಮನೇಲಿ ಕ್ರಿಯೇಟ್ ಮಾಡ್ತಾಯಿದ್ದೀರಾ, ಅದೇ ಸಿಟ್ಟು, ದ್ವೇಷ, ಕೋಪ, ಅಸೂಯೆ ಥರ ನೀವೇನಾದರೂ ಕ್ರಿಯೇಟ್ ಮಾಡಿದರೆ ಮಗು ಅದನ್ನೇ ಅಬ್ಸರ್ವ್ ಮಾಡಿಕೊಂಡು ಅದನ್ನೇ ರಿಫ್ಲೆಕ್ಟ್ ಮಾಡ್ತಾ ಹೋಗುತ್ತೆ. ಸೊ ತುಂಬ ಜನ ಅನ್ಕೊತಾರೆ, ನಾನು ನನ್ನ ಮಗುನ ಒಂದು ಡಿಸಿಪ್ಲಿನ್ ಆಗಿ ಬೆಳೆಸಬೇಕು, ಅದರ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ. ಸೊ ಅದು ಈ ಡಿಸಿಪ್ಲಿನ್ ಅಂದರೆ ಏನು ಅನ್ಕೊತಾರೆ ಹೇಳಿ? ಪನಿಷ್ಮೆಂಟ್ ಕೊಡೋದು, ಫೋರ್ಸ್ ಮಾಡೋದು ಮಗುಗೆ, ಇಲ್ಲ ನೀನು ಹೀಗೆ ಇರಬೇಕು, ನೀನು ಇದೇ ಮಾಡಬೇಕು, ಟ್ರೂ ಡಿಸಿಪ್ಲಿನ್ ನೀನು ಕಲಿಬೇಕು. ಓಕೆ, ಅವ್ರಿಗೆ ಏನೇನು ಇಷ್ಟ ಇರುತ್ತೋ ಅದನ್ನೇ ಡಿಸಿಪ್ಲಿನ್ ಅಂದ್ಕೊಂಡು ಭಯದ ರೂಪದಲ್ಲಿ, ಪನಿಷ್ಮೆಂಟ್ ರೂಪದಲ್ಲಿ, ಒಡೆಯೋ ರೂಪದಲ್ಲಿ ಮಗು ಹೇಳ್ಕೊಡ್ತಾ ಇರ್ತಾರೆ. ಆದರೆ ನಿಜವಾಗ್ಲೂ ನಿಮ್ಮ ಮಗುಗೆ ಡಿಸಿಪ್ಲಿನ್ ನೀವು ಕಲಿಸ್ಬೇಕು ಅಂತ ಇದ್ದರೆ ಏನನ್ನು ಕಲಿಸ್ಬೇಕು ಗೊತ್ತಾ? ಸೆಲ್ಫ್ ಅವೇರ್ನೆಸ್ಸನ್ನು ಕಲಿಸ್ಬೇಕು. ಯಾವ ರೀತಿಯಾಗಿ ಮಾತಾಡಬೇಕು, ಯಾವ ರೀತಿ ತಮ್ಮನ್ನು ತಾವು ಅಬ್ಸರ್ವ್ ಮಾಡಿಕೊಂಡು ಇರಬೇಕು, ರೆಸ್ಪಾಂಡ್ ಯಾವ ಥರ ಮಾಡಬೇಕು, ರಿಯಾಕ್ಟ್ ಯಾವ ಥರ ಮಾಡಬೇಕು, ಸೆಲ್ಫ್ ರೆಸ್ಪೆಕ್ಟನ್ನು ಕಲಿಸ್ಬೇಕು. ಸೆಲ್ಫ್ ರೆಸ್ಪೆಕ್ಟನ್ನು ಕಲಿಸ್ಬೇಕು ಅಂದರೆ ನೀವೇ ಫಸ್ಟ್ ನಿಮ್ಮ ಮಗುಗೆ ರೆಸ್ಪೆಕ್ಟ್ ಕೊಡಬೇಕು. ಏನೇನೋ ಮಾತಾಡೋದಲ್ಲ, ಬಾಯಿ ಸಿಕ್ಕಂಗೆ ಮಗುಗೆ ಬೈಯೋದಲ್ಲ ಅಲ್ವಾ, ರೆಸ್ಪಾನ್ಸಿಬಲ್ ಆಗಿರೋದನ್ನು ಕಲಿಸ್ಬೇಕು. ಇದೇ ಬೆಸ್ಟ್ ವೇ. ಭಯದಿಂದ ಆಗಲಿ ನಾವು ಮಗುನ ಚೇಂಜ್ ಮಾಡೋಕ್ಕಾಗಲ್ಲ, ಬೆಳ್ಸೋಕ್ಕಾಗಲ್ಲ. ಆದರೆ ಒಂದು ಎಕ್ಸಾಂಪಲನ್ನು ನಾವು ಸೆಟ್ ಮಾಡಿ ಮಕ್ಕಳು ಪೇರೆಂಟ್ಸ್ ಯಾವ ಜೀವಿಸ್ತಾರೆ, ಒಂದು ಕೈಂಡ್ನೆಸ್ಸಿಂದ ಮಾತಾಡ್ತಾರ, ಅದು ಜ್ಞಾನದಿಂದ ಜೀವಿಸ್ತಾ ಇದ್ದಾರ, ಒಟ್ಟಿಗೆ ಕಂಪ್ಯಾಷನಿಂದ ಜೀವಿಸ್ತಾ ಇದ್ದಾರ ಅನ್ನೋ ಎಕ್ಸಾಂಪಲ್ ನಾವು ಸೆಟ್ ಮಾಡಿದಾಗ ನ್ಯಾಚುರಲಿ ಸೇಮ್ ಕ್ವಾಲಿಟೀಸ್ ಕೂಡ ಮಕ್ಕಳಲ್ಲಿ ಡೆವಲಪ್ ಆಗ್ತಾ ಬರುತ್ತೆ. ತುಂಬ ಜನ ಪೇರೆಂಟ್ಸ್ ನನಗೆ ಕೇಳ್ತಾರೆ, ಮಕ್ಕಳಲ್ಲಿ ಒಂದು ಕ್ವಾಲಿಟಿಯನ್ನು ಹೇಗೆ ಬೆಳೆಸೋದು? ಓಕೆ, ವೆರಿ ಸಿಂಪಲ್. ನೀವು ಆ ಕ್ವಾಲಿಟಿಯಿಂದ ಜೀವಿಸಿದಾಗ ಆಟೋಮೆಟಿಕ್ಕಾಗಲಿ ಮಕ್ಕಳು ಏನನ್ನು ನೋಡ್ತವೆ ಅದೇ ಅವರ ಜೀವನ ಶೈಲಿ ಆಗಿಬಿಡುತ್ತೆ. ನಿಜ ನಿಮ್ಮ ಮಕ್ಕಳಿಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಂತಂದರೆ ಆ ಎಮೋಷ್ನಲ್ ಇಂಟೆಲಿಜೆನ್ಸನ್ನು ಗಿಫ್ಟ್ ಕೊಡಿ. ತುಂಬ ಜನ ಮಕ್ಕಳು ತಮ್ಮ ಎಮೋಷನ್ಸ್ ಬಗ್ಗೆ ಆ ಅವೇರ್ನೆಸ್ ಇಲ್ಲದೆ, ಹೇಗೆ ಹ್ಯಾಂಡಲ್ ಮಾಡಬೇಕು ಎಮೋಷನ್ಸನ್ನು ಅನ್ನೋ ಯಾವ ಜ್ಞಾನ ಇಲ್ಲದೆ ಎಲ್ಲವನ್ನು ಒಳಗಡೆ ಸಪ್ರೆಸ್ ಮಾಡಿಕೊಂಡು ಮಾಡಿಕೊಂಡು ಅವರ ಫೀಲಿಂಗ್ಸನ್ನು ಸಪ್ರೆಸ್ ಮಾಡಿಕೊಂಡು ಬೆಳೀತಾ ಬೆಳೀತಾ ಏನಾಗುತ್ತೆ ಅವ್ರಿಗೆ, ಆ ಎಮೋಷನ್ಸನ್ನು ಹೇಗೆ ಪ್ರಾಸೆಸ್ ಮಾಡೋಕ್ಕಾಗದೆ ಇನ್ನರ್ ವರ್ಲ್ಡಲ್ಲಿ ಒಂದು ಸ್ಟ್ರಗಲನ್ನು ಅವ್ರು ಫೇಸ್ ಮಾಡಬೇಕಾಗುತ್ತೆ ಲೈಫ್ ಲಾಂಗ್.
ಓಕೆ, ಸೊ ಮೊದಲಿಗೆ ನೀವು ನಿಜವಾಗ್ಲೂ ನಿಮ್ಮ ಮಕ್ಕಳಿಗೆ ಏನಾದರೂ ನೀವು ಕಲಿಸ್ಬೇಕು ಅಂತಂದರೆ ಅವರ ಎಮೋಷನ್ಸನ್ನು ರೆಕಗ್ನೈಸ್ ಮಾಡೋದು, ಅಡ್ರೆಸ್ ಮಾಡೋದು, ಆ್ಯಕ್ಸೆಪ್ಟ್ ಮಾಡೋದು, ಹಾಗೆ ಹೇಗೆ ಎಮೋಷನ್ಸನ್ನು ರಿಲೀಸ್ ಮಾಡೋದು, ಮ್ಯಾನೇಜ್ ಮಾಡೋದು ಅನ್ನೋ ಆ ಪಾಠವನ್ನು ಮೊದಲಿಗೆ ಹೇಳ್ಕೊಡ್ಬೇಕು. ಇದೇ ಅವ್ರಿಗೆ ಫೌಂಡೇಶನ್. ಇದು ನೀವು ಪ್ರಾಪರಾಗಿ ಹೇಳ್ಕೊಟ್ರೆ ಹೇಗೆ ಅವರ ಎಮೋಷನ್ಸ್ ಎಲ್ಲ ಅವರು ತಗೋಬೇಕು, ರಿಸೀವ್ ಮಾಡಬೇಕು, ಪ್ರಾಸೆಸ್ ಮಾಡಬೇಕು ಅಂತ ಹೇಳ್ಕೊಟ್ರೆ ಅವರ ಮೆಂಟಲ್ ಎಮೋಷ್ನಲ್ ವೆಲ್ ಬೀಯಿಂಗ್ beautiful ಆಗಿರುತ್ತೆ ಬೆಳೀತಾ ಬೆಳೀತಾ. ಸೊ ಯಾವ ಮಗು ತನ್ನ ಎಮೋಷನ್ಸ್ನ ಅರ್ಥ ಮಾಡ್ಕೊಳುತ್ತೋ ಆ ಮಗುಗೆ ಗ್ರೇಟರ್ ರಿಲೇಷನ್ಶಿಪ್ ಸಿಗುತ್ತೆ, ಸೂಪರ್ ಕಾನ್ಫಿಡೆಂಟ್ ಆಗಿರುತ್ತೆ, ಯಾವ ಚಾಲೆಂಜಸ್ ಬಂದರೂ ಹೇಗೆ ಫೇಸ್ ಮಾಡೋ ಆ ಎಬಿಲಿಟಿ ಬರುತ್ತೆ. ಆ್ಯಂಡ್ ಇನ್ನೊಂದು ವೆರಿ ತುಂಬ ಅರ್ಥ ಮಾಡ್ಕೊಳ್ಬೇಕು ಪೇರೆಂಟ್ಸ್ ಎಲ್ಲರೂ ಅಂತಂದರೆ, ಅವ್ರು ಹೇಳ್ತಾರೆ ನನ್ನ ಮಗುನ ನಾನು ತುಂಬ ಪ್ರೀತಿಸ್ತೀನಿ ಅಂತ. ಆದರೆ ತುಂಬ ಜನ ಪೇರೆಂಟ್ಸ್ ಅವರ ಮಕ್ಕಳನ್ನು ಕಂಡೀಷ್ನಲಿ ಲವ್ ಮಾಡ್ತಾ ಇರ್ತಾರೆ. ಅಂದರೆ ಅವರ ಅಚೀವ್ಮೆಂಟ್ಸ್ ಮೇಲೆ, ಓಕೆ ನೀನು ಫಸ್ಟ್ ಬಂದರೆ ನಾನು ನಿನ್ನ ಪ್ರೀತಿ ಮಾಡ್ತೀನಿ, ಇಲ್ಲಾಂದರೆ ಬೈಯೋದು, ಇಲ್ಲಾಂದರೆ ಒಂಥರ ಪನಿಷ್ಮೆಂಟ್ ಕೊಡೋದು, ನೀನು ಒಳ್ಳೆ ಥರ ಬಿಹೇವ್ ಮಾಡಿದ್ರೆ, ಒಬಿಡಿಯೆಂಟ್ ಆಗಿರುತ್ತೆ ಮಾತ್ರ ನನಗಿಷ್ಟ ಆಗ್ತೀಯ, ಬಾಯಿಂದ ಹೇಳೋದಲ್ಲ, ಆ ಥರ ಬಿಹೇವ್ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಮಾತಾಡಿದ ತಕ್ಷಣ ತುಂಬ ಮುದ್ದು ಮಾಡೋದು, ನಾನೇನಾದರೂ ಹೇಳಿದ್ರೆ ನೀನು ಮಾಡಿದ್ರೆ ನನಗಿಷ್ಟ ಆಗ್ತೀಯ, ಇವೆಲ್ಲವೂ ಕೂಡ ಕಂಡೀಷ್ನಲ್ ಲವ್. ಆದರೆ ಬಟ್ ಅನ್ಕಂಡೀಷ್ನಲ್ ಲವ್ ಅಂತಂದರೆ ಮಗು ಏನು ಮಾಡಿದ್ರು ಸುಮ್ಮನೆ ಇರಬೇಕು ಅಂತಲ್ಲ, ಮಗುನ ಗ್ರೋತ್ಗೆ ಸಪೋರ್ಟ್ ಮಾಡ್ತಾ, ಮಗು ಹೇಗಿದೆನೋ ಹಾಗೆ ಆ್ಯಕ್ಸೆಪ್ಟ್ ಮಾಡ್ತಾ, ಕಂಪೇರ್ ಮಾಡದೆ ಬ್ಯಾಲೆನ್ಸ್ ಮಾಡೋದೇ ನಿಜವಾದ ಪೇರೆಂಟಿಂಗ್, ನಿಜವಾದ ಡಿಸಿಪ್ಲಿನ್. ಸೊ ಇಲ್ಲಿ ಮತ್ತೆ ನಾನು ಸ್ಟ್ರಿಕ್ಟ್ ಆಗಿರಬೇಕಾ ಅಥವಾ ತುಂಬ ಏನು ಮಾಡಿದ್ರು ಸುಮ್ಮನಿರಬೇಕಾ ಅಂತಂದರೆ, ನೀವು ಅವೇರ್ನೆಸ್ಸನ್ನು ನೀವು ಫಸ್ಟ್ ಬೆಳೆಸ್ಕೋಬೇಕು. ಯಾವ ಕ್ಷಣದಲ್ಲಿ ಸ್ಟ್ರಿಕ್ಟ್ ಆಗಿರಬೇಕು, ಯಾವ ಕ್ಷಣದಲ್ಲಿ ಪ್ರೀತಿಯನ್ನು ಮಾಡಿ ಗೈಡೆನ್ಸ್ ಕೊಡಬೇಕು ಅಂತ. ಸೊ ಆ ಬೌಂಡ್ರೀಸನ್ನು ಪ್ರಾಪರಾಗಿ ಸೆಟ್ ಮಾಡಿಕೊಂಡಾಗ ಏನಾಗುತ್ತೆ, ಮಗುವೂ ಕೂಡ ಬೇರೆ ಬೇರೆ ವಿಷಯವನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಹೋಗುತ್ತೆ. ಯಾವಾಗ ನಾವು ಮಗುನ ಕಂಟ್ರೋಲ್ ಮಾಡಬೇಕು ಅಂತ ಅನ್ಕೊತೀವಲ್ವ, ಅದು ಸಫೋಕೇಟ್ ಮಾಡಿಬಿಡುತ್ತೆ, ಉಸಿರುಗಟ್ಟಿಸ್ದಂಗೆ ಆಗ್ಬಿಡುತ್ತೆ ಆ ಎನರ್ಜಿಗೆ, ಆ ಸೋಲ್ಗೆ. ಅವಾಗದು ಚಿಕ್ಕ ವಯಸ್ಸಲ್ಲಿ ಎಷ್ಟೋ ಹೆಲ್ತ್ ಇಶ್ಯೂಸನ್ನೆಲ್ಲ ಫೇಸ್ ಮಾಡ್ತಾ ಇರುತ್ತೆ, because ಅದರ ಎನರ್ಜಿ ಫ್ರೀಯಾಗಿ ಫ್ಲೋ ಆಗ್ತಾ ಇಲ್ಲ. ಸೊ ನಮ್ಮ ಪೇರೆಂಟ್ಸ್ ಅದ್ರ ಕೆಲಸ ಏನು ಅಂದರೆ ಕಂಟ್ರೋಲ್ ಮಾಡೋದಲ್ಲ, ಡಾಮಿನೇಟ್ ಮಾಡೋದಲ್ಲ, ನನ್ನ ಮಾತೇ ಕೇಳಬೇಕು, ಇದೇ ನಿಜ ಅಂತ ಹಿಂದೆ ನಿಂತ್ಕೊಂಡು ಗೈಡ್ ಮಾಡ್ತಾ ಹೋಗಬೇಕು, ಫೋರ್ಸ್ ಮಾಡೋದಲ್ಲ. ಇದೇ ಕೀ. ಬೆಸ್ಟ್ ಪೇರೆಂಟಿಂಗ್ ಟೆಕ್ನಿಕ್ ಏನಾದರೂ ಇದ್ದರೆ this is the one. ಇನ್ನೂ ಗ್ರೇಟ್ ಚಾಲೆಂಜ್ ಪೇರೆಂಟ್ಸ್ ಏನು ಫೇಸ್ ಮಾಡ್ತಾರೆ ಅಂದರೆ ಅವರ ಓನ್ ಅನ್ರಿಸಾಲ್ವ್ಡ್ ವೂಂಡ್ಸ್, ಎಷ್ಟೋ ಚಿಕ್ಕ ವಯಸ್ಸಲ್ಲಾಗಿರೋ ಟ್ರಾಮಾಸ್ ಆಗಿರ್ಬೋದು, ಎಷ್ಟೋ ನೋವುಗಳು ಹಾಗೆ ಇಟ್ಕೊಂಡು ಆ ಪ್ಯಾಟ್ರನ್ಸನ್ನು ರಿಪೀಟ್ ಮಾಡ್ತಾ ಇರ್ತಾರೆ ಗೊತ್ತಿಲ್ಲಾರ್ದೆ.
ಉದಾಹರಣೆಗೆ ಒಬ್ಬ ಪೇರೆಂಟ್ ಪ್ರೀತಿಯನ್ನು ಪಡಿಲಾರ್ದೆ ಬೆಳೆದಿರ್ತಾರೆ ಅಂದ್ಕೊಳ್ಳಿ ಚಿಕ್ಕ ವಯಸ್ಸಲ್ಲಿ. ಅವರು ದೊಡ್ಡವರಾಗ್ತಾ ಆಗ್ತಾ ಅವ್ರಿಗೆ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ. ಸೊ ಅಥವಾ ಮಕ್ಕಳನ್ನ ಪ್ರೀತಿಯಿಂದ ಮಾತಾಡ್ಸೋಕ್ಕೆ ಅವ್ರಿಗೆ ಕಷ್ಟ ಆಗ್ತಾ ಇರುತ್ತೆ. ಅಥವಾ ತುಂಬ ಜನ ಚಿಕ್ಕವರಿದ್ದಾಗ ಅವ್ರ ಪೇರೆಂಟ್ಸಿಂದ ಬರೇ ಕ್ರಿಟಿಸೈಸ್ ಮಾಡಿಸ್ಕೊಂಡು ಬರೇ ಬೈಸ್ಕೊಂಡು ಬೆಳೆದಿದ್ರೆ ಅವ್ರು ಅಂದ್ಕೊಂಡ್ಬಿಡ್ತಾರೆ, ಓಕೆ ಇದೇ ಥರ ಬೆಳೆಸಿದ್ರೇ ಮಕ್ಕಳು ಸ್ಟ್ರಿಕ್ಟಾಗಿ ಚೆನ್ನಾಗಿರ್ತಾರೆ, ಒಳ್ಳೆ ಗ್ರೋ ಆಗ್ತಾರೆ ಅಂತ. ಸೇಮ್ ಪೇರೆಂಟಿಂಗ್ ಟೆಕ್ನಿಕನ್ನು ಅವರ ತಂದೆ ಏನು ಮಾಡಿದ್ರು ಅದೇ ಟೆಕ್ನಿಕನ್ನು ಅವರ ಮಕ್ಕಳ ಮೇಲೆ ಟ್ರೈ ಮಾಡ್ತಾರೆ. ಆವಾಗ ಆ ಮಕ್ಕಳ ಮಧ್ಯೆ ಪೇರೆಂಟ್ಸ್ ಮಧ್ಯೆ ಆ ಕನೆಕ್ಷನ್ನೇ ಕ್ರಿಯೇಟ್ ಆಗಲ್ಲ. ಬೆಸ್ಟ್ ಪೇರೆಂಟ್ ಆಗಬೇಕು ಅಂದರೆ ನಿಮ್ಮಲ್ಲೇ ಆ ಸೆಲ್ಫ್ ಅವೇರ್ನೆಸ್, ಸೆಲ್ಫ್ ಹೀಲಿಂಗ್ ಮತ್ತು ಆ ನೆಗೆಟಿವ್ ಪ್ಯಾಟ್ರನ್ ಸೈಕಲ್ಸ್ ಏನಿದೆ ಅಲ್ವಾ, ಅದನ್ನು ಬ್ರೇಕ್ ಮಾಡೋ ವಿಸ್ಡಮನ್ನು ನೀವು ಬೆಳೆಸ್ಕೋಬೇಕಾಗುತ್ತೆ. ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ಗೆ ನೋವನ್ನು ಪಾಸ್ ಮಾಡದೆ ಹೀಲ್ ಮಾಡಿಕೊಂಡು ಆ ಅನ್ಕಂಡೀಷ್ನಲ್ ಲವ್ವನ್ನು ನಿಮ್ಮ ಮಕ್ಕಳ ಜೊತೆ ಹಂಚ್ಕೊಳೋ ಆ ಸೆಲ್ಫ್ ಅವೇರ್ನೆಸ್ಸನ್ನು ನೀವು ಬೆಳೆಸ್ಕೋಬೇಕು. ಸೊ ಇಲ್ಲಿ ಪೇರೆಂಟಿಂಗ್ ಅಂತಂದರೆ ಅದು ಒನ್ ಸೈಡೆಡ್ ಅಲ್ಲ. ಈ ತುಂಬ ಜನ ಪೇರೆಂಟ್ಸ್ ಏನಂತ ಅಸ್ಯೂಮ್ ಮಾಡ್ತಾರೆ, ಓಕೆ ನಾನು ನನ್ನ ಮಗುಗೆ ಎಲ್ಲ ನೀಟಾಗಿ ಕಲಿಸ್ಕೊಡ್ಬೇಕು, ಓಕೆ ಇಲ್ಲಿ ಪೇರೆಂಟ್ ನಾನು ಕಲಿಸ್ಕೊಡೋಳು, ಮಗು ಕಲಿಯೋದು, because ಸಣ್ಣವನು, ಮಗು ಸಣ್ಣದಲ್ವ, ಅದಕ್ಕೇನು ಗೊತ್ತಿಲ್ಲ ಅಂತ. But that is very very wrong. ಈ ಪೇರೆಂಟಿಂಗ್ ಅನ್ನೋದು ಟೂ ಸೈಡ್. ಓಕೆ, ಪೇರೆಂಟ್ಸ್ ಅವರ ಮಕ್ಕಳಿಗೆ ಏನೇನು ಕಲಿಸ್ಬೇಕು ಬೇಸಿಕ್ ನೀಡ್ ಅದನ್ನು ಕಲಿಸ್ತಾ ಇದ್ದಾಗ ಮಗುನೂ ಕೂಡ ತನ್ನ ಇನ್ನೋಸೆನ್ಸಿಂದ, ತನ್ನ ಕ್ಯೂರಿಯಾಸಿಟಿಯಿಂದ, ಅನ್ಕಂಡೀಷ್ನಲ್ ಲವ್ವಿಂದ ಈ ಎಬಿಲಿಟಿ ಇರುತ್ತೆ ಮಗುಗೆ ಪ್ರೆಸೆಂಟ್ ಮೂಮೆಂಟಲ್ಲಿ ಬದುಕೋಗೆ. ಇದೆಲ್ಲವನ್ನು ದೊಡ್ಡೋರಾಗಿರೋ ನಾವು ಅಂದರೆ ಪೇರೆಂಟ್ಸ್ ಎಷ್ಟೋ ಮರೆತು ಬಿಟ್ಟಿರ್ತೀವಲ್ವ ಈ ಪ್ಯಾಟ್ರನ್ಸನ್ನೆಲ್ಲ, ಅದೆಲ್ಲವನ್ನು ನಮಗೆ ಹೇಳ್ಕೊಡ್ತಾ ಇರುತ್ತೆ ಮಗು. ಕರುಣೆಯಿಂದ ಜೀವಿಸೋದು, ಒಂದು ಓಪನ್ನೆಸ್ಸಿಂದ ಹೇಗೆ ಜೀವಿಸೋದು ಅನ್ನೋದು ಕೂಡ ಮಗು ಪೇರೆಂಟ್ಸ್ಗೆ ತಿಳಿಸ್ಕೊಡ್ತಾ ಇರುತ್ತೆ. ತುಂಬ ಸರಿ ಏನಾಗುತ್ತೆ, ಪೇರೆಂಟ್ಸ್ಗಿಂತ ಮಕ್ಕಳೇ ಪೇರೆಂಟ್ಸ್ಗೆ ಜಾಸ್ತಿ ತಿಳಿಸ್ಕೊಡ್ತಾ ಇರ್ತವೆ ತುಂಬ ವಿಷಯಗಳಲ್ಲಿ. ಇನ್ನೂ ಒಂದು the greatest ವಿಷಯ ಏನು ಕಳಿಸ್ಕೊಡ್ತಾ ಇರುತ್ತೆ ಗೊತ್ತಾ ಮಗು ತನ್ನ ಪೇರೆಂಟ್ಗೆ? ಅನ್ಕಂಡೀಷ್ನಲಿ ಈಗೋ ಇರಲಾರ್ದಂಗೆ ಯಾವ ಥರ ಪ್ರೀತಿಯನ್ನು ಮಾಡಬೇಕು ಅಂತ. ನೋಡಿ, ಆ ಮಗು, ನೀವು ಮಗು ನೋಡಿ, ಯಾವ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ, ಯಾವ ಕಂಡೀಷನ್ಸ್ ಇಲ್ಲದೆ, ಇದು ಚಿಕ್ಕದು, ಇದು ದೊಡ್ಡದು, ಇದು ಸರಿ ತಪ್ಪು ಏನೂ ಇಲ್ಲದೆ ಸ್ಪಾಂಟೇನಿಯಸ್ ಆಗಿ ಫ್ರೀಯಾಗಿ ಆ ಪ್ಯೂರ್ ಲವ್ವನ್ನು ತೋರಿಸ್ಕೊಡ್ತಾ ಇರುತ್ತೆ. ನಮಗೆ ಆ ಮಗು ನೋಡಿದಾಗೆ ಅನಿಸುತ್ತೆ, ಓ ಈ ಕೈಂಡ್ ಆಫ್ ಪ್ಯೂರ್ ಲವ್ ಇನ್ನೂ ಇದೆ ಭೂಮಿ ಮೇಲೆ, ಅದನ್ನು ನಾವು ಬೆಳೆಸ್ಕೊಬೇಕು. ಈ ಈಗೋ ಎಲ್ಲವನ್ನು ಬಿಟ್ಟು, ಈ ಮೈಂಡ್ ಎಲ್ಲವನ್ನು ಬಿಟ್ಟು ಆ ಪ್ರೀತಿ ಮಾಡೋದನ್ನು ಕಲಿಬೇಕು ಅಂತ ತಿಳಿಸ್ಕೊಡ್ತಾ ಇರುತ್ತೆ. ಸೊ ಈ ಪ್ರೀತಿನೇ ಎಲ್ಲ ಕನೆಕ್ಷನ್ಸ್ಗೆ ಒಂದು ಡೀಪರ್ ಲೆವೆಲ್ ಆಗಿ ಕ್ರಿಯೇಟ್ ಮಾಡುತ್ತೆ. ಬರೀ ಪೇರೆಂಟಿಂಗ್ ಅಂದರೆ ಮಕ್ಕಳನ್ನು ಬರೇ ಬೆಳೆಸೋದಲ್ಲ, ಯಾವ ಒಳ್ಳೆ ಸ್ಕೂಲ್ಗೆ ಹಾಕಬೇಕು, ಯಾವ ಬೆಸ್ಟ್ ಶೂಸನ್ನು ಕೊಡಿಸ್ಬೇಕು, ಯಾವ ಕ್ಲಾಸಸ್ಗೆ ಹಾಕಬೇಕು, ಇನ್ನು ಹುಟ್ಟೋಕ್ಕಿಂತ ಮುಂಚೆ ಎಲ್ಲ ಪ್ಲ್ಯಾನ್ ಆಗಿಬಿಟ್ಟಿರುತ್ತೆ. ಅದಕ್ಕಿಂತ ಮುಂಚೆ the greatest thing ಏನು ಅಂತಂದರೆ ನಮ್ಮ ಪೇಷನ್ಸ್ ಲೆವೆಲನ್ನು ನಾವು ಬೆಳೆಸ್ಕೊಳ್ತಾ ಒಂದು ಸರೆಂಡರ್ ಆಗಿ ಒಂದು ಎಬಿಲಿಟಿಯನ್ನು ನಾವು ಡೆವಲಪ್ ಮಾಡ್ಕೋಬೇಕು. ಏನೇ ಆದರೂ let go ಮಾಡೋ ಎಬಿಲಿಟಿಯನ್ನು. ಇದೆಲ್ಲ ಮಾಡಿದಾಗ ಏನಾಗುತ್ತೆ, ನಮ್ಮ ಕಾನ್ಷಿಯಸ್ ಲೆವೆಲ್ಸ್ ಬೆಳೀತಾ ಹೋಗುತ್ತೆ. ಆಗ ಮಗುಗೆ ಬೇಕಾದ ಎಲ್ಲವನ್ನು ನಾವು ಇನ್ನಷ್ಟು ಬ್ಯೂಟಿಫುಲ್ಲಾಗಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಲಾಸ್ಟ್ಲಿ ಏನನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ಜನ ಪೇರೆಂಟ್ಸು ಅವ್ರ ಮಕ್ಕಳಿಗೆಲ್ಲ ಆಸ್ತಿಯನ್ನು ಮಾಡಿ ಅವ್ರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಮಾಡಿ ಆ ಲೆಗೆಸಿಯನ್ನು ಬಿಟ್ಕೊಡ್ಬೇಕು ಅಂತ ಅನ್ಕೊತಾ ಇರ್ತಾರಲ್ವ, ಆ ವೆಲ್ತ್, ಸ್ಟೇಟಸ್, ಅಚೀವ್ಮೆಂಟ್ ಆಗಿರ್ಬೋದು. ಆದರೆ ನಿಜವಾದ ಲೆಗೆಸಿ ನೀವು ನಿಮ್ಮ ಮಕ್ಕಳಿಗೆ ಕೊಡಬೇಕು ಅಂತಂದರೆ ಅವ್ರಿಗೆ ಏನನ್ನು ಕೊಡಬೇಕು ಅಂದರೆ ಅವ್ರಿಗೆ ಗೊತ್ತಿರಬೇಕು ಮಗುಗೆ ಯಾವ ಥರ ನಾವು ಜೀವಿಸಬೇಕು, ಯಾವ ಥರ ನಾವು ಪ್ರೀತಿ ಮಾಡಬೇಕು, ಯಾವ ಥರ ಯೋಚನೆ ಮಾಡಬೇಕು, ಇಂಟಿಗ್ರಿಟಿಯಿಂದ ಹೇಗೆ ನಾವು ಜೀವಿಸಬೇಕು, ಒಂದು ಜ್ಞಾನದಿಂದ ಹೇಗೆ ಜೀವಿಸಬೇಕು ಅಂತ ಹೇಳ್ಕೊಟ್ರೆ that is the real legacy. ಇದು ಜನ್ರೇಷನ್ ಟು ಜನ್ರೇಷನ್ ಫೇಡ್ ಆಗೋದಿಲ್ಲ. ಏನಾಗುತ್ತೆ, in fact generation to generation ಇದು ಪಾಸ್ ಆಗ್ತಾ ಹೋಗುತ್ತೆ. ಸೊ ನೀವಿರಲಿ ಇಲ್ಲದೇ ಇರಲಿ ಈ ಭೂಮಿ ಮೇಲೆ, ನೀವು ಹೇಳ್ಕೊಟ್ಟಿರೋ ಈ ವೆಲ್ತ್ ಏನಿದೆ ಅಲ್ವಾ, ಹೇಗೆ ಜೀವಿಸೋದು, ಹೇಗೆ ಪ್ರೀತಿಸೋದು, ಹೇಗೆ ಜ್ಞಾನದಿಂದ ಜೀವಿಸೋದು ಅಂತ ಅದು ಜನ್ರೇಷನ್ ಟು ಜನ್ರೇಷನ್ ಪಾಸ್ ಆಗ್ತಾ ಆಗ್ತಾ ವಿಸ್ಡಮ್ ರೂಪದಲ್ಲಿ ನೀವಿಲ್ಲ ಅಂದರೂ ಕೂಡ ಈ ಭೂಮಿ ಮೇಲೆ ಇದ್ದೇ ಇರುತ್ತೆ. ಸೊ ಪ್ರತಿಯೊಬ್ಬ ಪೇರೆಂಟಿನ ರೆಸ್ಪಾನ್ಸಿಬಿಲಿಟಿ ಏನು ಅಂತಂದರೆ ಅವರ ಮಕ್ಕಳ ಸೆಲ್ಫ್ ಅವೇರ್ನೆಸ್ ಬೆಳೆಸೋದು, ಸೆಲ್ಫ್ ಲವ್ ಪ್ರಾಕ್ಟೀಸ್ ಮಾಡೋದು, ಸೆಲ್ಫ್ ರೆಸ್ಪೆಕ್ಟ್, ಹೇಗೆ ಜೀವಿಸಬೇಕು ಅನ್ನೋ ಜ್ಞಾನವನ್ನು ಕೊಡೋದೇ ನಿಜವಾದ ಲೆಗೆಸಿ ಅನ್ನೋ ನನ್ನ ಅಭಿಪ್ರಾಯ. ಸೊ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ಬರೀರಿ ಅಂತ ಹೇಳ್ತಾ, ಸೊ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. So thank you so much for watching.